ನೀವಿಬ್ಬರು ಎಂತಕ್ಕ ಬಂದಿದ್ದು? ಇವು ನಾವು ಇವ್ರು ಎಲ್ಲಿಗೆ ಹೋಗ್ತೀವಿ ಅಲ್ಲಿ ಬರ್ತಾರಾ?
ಬರ್ತಾರೆ, ಪಕ್ಕ ಬರ್ತಾರೆ ಅವ್ರು.
ಚಲೋ ಚಲೋ.
ಚಲೋ. ಆಕ್ಚುಲಿ
ಹಾಂ,
ಇದು
ಇದು ಪೂಜೆ ಮಾಡ್ತಿದ್ದೀರಾ ನೀವು?
ಅದು ವರ್ಷಕ್ಕೊಂದು ನಾಲ್ಕೈದು ಸಲ.
ಅಷ್ಟೇ.
ಅದು ಆಕ್ಚುಲಿ ಕ್ಲೀನ್ ಮಾಡಕ್ ನಾವು ಮಾಡಕ್ಕಿಲ್ಲ ಅಲ್ಲಿ ಒಳಗಡೆ.
ಅಂದರೆ ಪೂಜೆ ಕರೆಸಿದ್ರೆ ಅವರೇ ಮಾಡ್ತಾರಾ?
ಅವರೇ ಮಾಡಿಬಿಟ್ಟು ಫುಲ್ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಫುಲ್.
ಹಾಂ, ನೋಡೋಕ್ಕೆ ಏನು ಮತ್ತೆ ಹಿಂಗಿದೆ ಇದು ಭಯಂಕರ ಅಲ್ದ, ಇಷ್ಟು ದೊಡ್ಡದು.
ಆಕ್ಚುಲಿ ಇದೇನು
ಇದು ಯಾವುದು? ಹಾಂ
ನನಗೆ ಗೊತ್ತಿಲ್ಲ ಇದು, ನಂಗೆ ಕ್ಲಾರಿಟಿ ಸಿಕ್ಕಿಲ್ಲ ಇನ್ನು.
ಹಾಂ,
ನನಗೆ ಮೊನ್ನೆ ಒಬ್ರು ರೀಸೆಂಟ್ಲಿ ಹೇಳಿದ್ದು, ಯಾರೋ ಒಬ್ರಿದ್ದು ಮರ ಕಡಿಯೋ ವಿಷಯದಲ್ಲಿ.
ಹಾಂ,
ಒಬ್ರು ಹೇಳಿದಂಗೆ ಇದು ನಮಗೆ ಯೂಶಲಿ ಆಷಾಢಿ ತಿಂಗಳು ಬರುತ್ತೆ. ಆಷಾಢಿ ಅಂತ ಹೇಳಿದ್ರೆ ಏನು ಗೊತ್ತಾ? ತುಳುನಾಡಲ್ಲಿ ಆಕ್ಚುಲಿ ರಾತ್ರಿ ಹೋಗ್ಬಿಟ್ಟು ಗಾಯ ಮಾಡಿಬಿಟ್ಟು ಹಾಲು ತೆಗಿತಾರೆ ಅದರದ್ದು, ಬೆಳಿಗ್ಗೆ ಬಂದು ಕುಡಿತಾರೆ ಅರ್ಲಿ ಮಾರ್ನಿಂಗ್.
ಹೌದಾ?
ಅದಕ್ಕೇನೋ ಅಂತಾರೆ ಗೊತ್ತಾ, ಅದೇನೋ ಏನೋ ಒಂದು ತಿಂಗಳು ಅಂತಾರಪ್ಪ ಅದಕ್ಕೆ. ಆಟಿ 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 ಅಮಾವಾಸ್ಯೆ.
ಆಟಿ ಅಮಾವಾಸ್ಯೆ, ಕರೆಕ್ಟ್.
ಹಾ, ನೈಟ್ ಅದು ಗಾಯ ಮಾಡ್ಬಿಟ್ಟು ಹೋಗ್ಬಿಟ್ಟು ಆಮೇಲೆ ಇಟ್ಬಿಟ್ಟು ಹೋಗ್ತಾರಲ್ಲ, ಅದು ಕುಡಿತಾರೆ ಆ ಮರ ಅಂತ ಹೇಳಿದ್ರು.
ಹಾಂ,
ಬಟ್ ನಂಗೆ ಅಮ್ಮ ನನ್ನ ಅಮ್ಮನ ಕೇಳಲಿಲ್ಲ, ನಂಗೆ ನೆನಪಿಲ್ಲ ಆಕ್ಚುಲಿ, ಇವಾಗ ನಂಗೆ ನೆನಪಾಯ್ತು.
ಬಟ್ ಅದೇನೋ ಬ್ರೌನ್ ಕಲರ್ ಮಾಡ್ತಾರೆ ಅನ್ಸುತ್ತೆ.
ತೊಟ್ಟೆ ಅಲ್ಲ, ಇದು ತೊಟ್ಟೆ ಆಕ್ಚುಲಿ ಇದು ನಾನು ಮೊನ್ನೆ ನೋಡಿದೆ, ಇದು ಈ ತೊಟ್ಟೆ ಬಿಟ್ಟು ನೋಡಿ ಇದು ಮಾಡೋಕ್ಕಾಗತ್ತೆ ಇದು.
ಹಾಂ ಹಾಂ, ಪೀಲ್ ಮಾಡ್ಬೋದಾ?
ನನಗೆ ಡೌಟ್, ಯಾಕೆ ನಾನು ನೋಡಿಲ್ಲ ಇನ್ನು, ಸುಮ್ಮನೆ ಯಾಕೆ ಹೇಳಿ, ಸುಮ್ಮನೆ ಸುಮ್ಮನೆ ಹೇಳಕ್ ಹೋಗ್ಬಾರ್ದು, ಸುಳ್ಳು ಸುಳ್ಳು ಹೊಡೆಯಕ್ಕೆ ಹೋಗ್ಬೇಕಾಗ್ತದೆ.
<laughs>
ಬಟ್ ನನಗೂ ಗೊತ್ತಿದ್ದಂಗೆ ಇದು ಹೌದು ಅನಿಸ್ತು ಅಲ್ವೋ ಅನ್ಸ್ತು ನಂಗೆ ಗೊತ್ತಿಲ್ಲ. ಯಾಕೆ ನಾನು ಸುಮ್ಮನೆ ಅಮ್ಮ ಬೇರೆ ಅಂತ ಹೇಳಿದಾಗ ಇತ್ತಪ್ಪ, ಅದಕ್ಕೆ ನಂಗೆ ಬೇರೆ ಹೆಸರು ಸಮಥಿಂಗ್ ಅಂತ ಇತ್ತು, ಬಟ್ ನಂಗೆ ಅಷ್ಟು ಐಡಿಯಾ ಇಲ್ಲ.
ಅಬ್ಬಾ, ಉಶ್.
ಆಕ್ಚುಲಿ ನಾನು ಮೊದಲು ಚೇರ್ ತಂದು ಇಲ್ಲೇ ಹಾಕೊಂಡು ಕೂತ್ಕೊಂಡ್ಬಿಡ್ತಿದ್ದೆ ಇಲ್ಲಿ.
ಇಲ್ಲ.
ಹಾ, ಒಳ್ಳೆ ಗಾಳಿ ಬೀಸ್ತದೆ ಸಂಜೆ ಹೊತ್ತು ಆಕ್ಚುಲಿ.
ಅಬ್ಬಾ, ಇಲ್ಲೆಲ್ಲ ಕೆಲಸ ಮಾಡೋದು ಹೆಂಗ್ ಮಾಡ್ತಾರೆ ಮಾರ್ರೆ.
ಯಾಕೆ?
ಶೆಕೆ ನೋಡಿದ್ರೆ ಕಿತ್ಕೊಂಡು ಬರ್ತಿದ್ವಿ.
ಅಲ್ಲ, ಅವ್ರಿಗೆ ಅಭ್ಯಾಸ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂತ ಹಿಂಗೆ ಆರಾಮ್ಸೆ ನೀನು ಇಳ್ಕೊಂಡ್ ಬಂದು ನಿಂಗೆ ಕರೆಕ್ಟ್ ಎಕ್ಸಾಕ್ಟ್ ನಾನು ಹೇಳ್ತಿದ್ದೆ ಏನಂತ ಹೇಳಿ.
ಹ್ಞೂ. ಹೌದಾ?
ಬಾಯ್. ಮರ ಹಂಗೆ ಇರುತ್ತೆ,
ಹಾಂ,
ಇಲ್ಲಿ ನಾನು ಇಷ್ಟ ಆಗಲ್ಲ ಬರ್ತದೆ.
ಅದಿಷ್ಟು ದಾರಿನಾ?
ನಾ ಹೇಳಿದ ಇದೇ ಥರ ರೋಡ್ನ ಹಿಂಗೆ ಇಷ್ಟ ಆಗಲ್ಲ ಬರ್ತದೆ ಅಂತ.
ಓಕೆ.
ಹಾ, ಇನ್ನೂ ಒಂದು ನಿಮ್ಗೆ ಹೇಳಿಲ್ಲಲ್ಲ, ಆ್ಯಕ್ಚುಲಿ ಇದ್ರ ಹೆಸರು ಇದೆ ಇದೆಯಲ್ಲ ಈಗ
ಹಾಂ, ಏನದು?
ಗೊತ್ತಿಲ್ಲ, ಒಂದು ನಿಮಿಷ ನೋಡಿ. ಇದ್ರ ಹೆಸರು ಆ್ಯಕ್ಚುಲಿ ನಮ್ಮ ಕಡೆ ಯೂಶಲಿ ಈ ಕಾಂತಾರ ಮೂವಿಯಲ್ಲಿ ಹೆಸರು ಬರ್ತದೆ ಗೊತ್ತಾ ಆ್ಯಕ್ಚುಲಿ, ಒಂದು ಶಿವನ್ ಹೂ ಅಂತ ಕರೀತಾರಲ್ಲ, ಆ್ಯಕ್ಚುಲಿ ಅದಕ್ಕೆ ಇಂಗ್ಲೀಷಲ್ಲಿ ಇಕ್ಸೋರ್ ಅಂತ ಕರೀತಾರೆ.
ಎಂಥದ್ದು? ಹಾಂ ಹಾಂ
ಇಕ್ಸೋರ್ ಅಂತ ಹೇಳಿದ್ರೆ ರೆಡ್ ರೆಡ್ ಕಲರ್ ಇರುತ್ತೆ. ಈ ದೇವರಿಗೆ ತುಂಬಾ ಇಷ್ಟ ಅದು, ಮೂಕಾಂಬಿಕೆಯಲ್ಲಿ ತುಂಬಾ ಇಷ್ಟ.
ಹಾಂ
ಸೊ ಅದು ನಮ್ಮ ನಾರ್ಮಲ್ ಭಾಷೆಯಲ್ಲಿ ಕಿಸುಕಾರೆ ಅಥವಾ ಕಿಸ್ಕೂರ್ ಅಂತ ಕರೀತಾರೆ.
ಓಕೆ. ಅದು ಫ್ಲವರ್ ಹೆಸರಾ?
ಅದು ಹೂ ಆಗುತ್ತೆ.
ಹಾಂ.
ಅದು ಹೂ ಆಗುತ್ತೆ, ಇದು ಹೂ ಆಗಲ್ಲ ಇದರಲ್ಲಿ. ಇದು ಗಂಡು ಕೆಸುಕಾರ ಅಂತ ಕರೀತಾರೆ.
ಅದ್ರಾಗೂ ಇದೆನಾ ಮೇಲು ಫೀಮೇಲ್?
ಹಾ, ಮೇಲು ಫಿಮೇಲ್ ಇದೆ.
ಹಾಂ.
ಇದು ಯಾವ್ದು ಕೇಳ ಆಯುರ್ವೇದದಲ್ಲಿ ತುಂಬಾ ಇದಕ್ಕೊಂದು ಮಹತ್ವ ಇದೆ. ಇದಕ್ಕೆ ಯಾಕೆ ಹೇಳಿದ್ರೆ ಯೂಶಲಿ ಈ ಸರ್ಪ ಸುತ್ತು ಆ ಥರ ಆಗುತ್ತೆ ಗೊತ್ತಾ, ಹೀಟ್ ಆಗುತ್ತೆ ಟೋಟಲಿ.
ಹಾಂ. ಹಾಂ, ಗೊತ್ತು ಗೊತ್ತು. ಆ ಪಿಂಪಲ್ಸ್ ಥರ ಹಾವಿನ ಶೇಪಲ್ಲಿ ಆಗುತ್ತಲ್ವ?
ಹಾ, ಪಿಂಪಲ್ಸ್ ತರ, ಹಾ, ಆ ಥರ ಫುಲ್ ಸುತ್ತಾಗುತ್ತಲ್ಲ, ಅವರ ಕೈ ಆಗುತ್ತೆ ಅದು.
ಹಾಂ. ಹಾಂ. ಇಲ್ಲ, ಮುಖಕ್ಕೂ ಆಗುತ್ತೆ, ಕಣ್ಣಿಂದ ಕಣ್ಣಿಗೆ.
ಆಗುತ್ತೆ. ಹಾ, ಟೋಟಲಿ ಸ್ಕಿನ್ನಿಗೆ ಇದು ಹೆಂಗೆ ಕೇಳಿದ್ರೆ ಸಿಕ್ಕಾಪಟ್ಟೆ ತಂಪು ಮಾಡುತ್ತೆ ಬಾಡಿನ.
ಹಾಂ.
ಇದು ಅರ್ದ್ಬಿಟ್ಟು ನುಣ್ಣಗೆ ಅರ್ದ್ಬಿಟ್ಟು ಅದ್ರದ್ದು ಜ್ಯೂಸ್ ತೆಗೆದ್ಬಿಟ್ಟು ಕುಡಿಯೋದು.
ಓಕೆ. ಹಾಂ.
ಆ ಫಿಲ್ಟರ್ ಮಾಡಿದ್ಮೇಲೆ ಉಳಿದಿರುತ್ತಲ್ಲ, ಅದೇನಂತಾರೆ ಅದು ಲೈಕ್ ಪೇಸ್ಟ್, ಅದು ಅದಕ್ಕೆ ಸ್ಕಿನ್ನಿಗೆ ಹಚ್ಕೋತಾರೆ.
ಹಾಂ. ಆ್ಯಕ್ಚುಲಿ ನಮ್ಮ ಮಾಮನ ಮಗನಿಗೆ ಕೊಟ್ಟಿದ್ರು, ಮೊಸರಲ್ಲಿ ಮಿಕ್ಸ್ ಮಾಡಿ ಹಚ್ಚ ಕೊಟ್ಟಿದ್ರು ಅದನ್ನು.
ಯಾವ್ದನ್ನ?
ಅದು ಇದ್ರದ್ದೇ ಪೇಸ್ಟ್ ಅನ್ಸುತ್ತೆ.
ಸೇಮ್ ಅದೇ ಆಕ್ಚುಲಿ ಇದಕ್ಕೆ ಗಂಡು ಕೆಸ್ಕೂರ್ ಅಂತ ಕರೆಯೋದು ಅದಕ್ಕೆ ಇದನ್ನ.
ಹಾಂ. ಓಕೆ.
ಸೊ ಯೂಶಲಿ ನೀವು ಎಷ್ಟೇ ಕಷ್ಟಪಟ್ಟು ನಟ್ಟರು ಅದು ಪಾಟಲ್ಲಿ ಬೆಳೆಯಲ್ಲ.
ಮತ್ತೆ ಅದು ಸುಮ್ಮನೆ ಹಿಂಗೆ ಬೆಳೆಯೋದಾ?
ನಾವೆಲ್ಲ ಕಟ್ ಮಾಡಿ ಹಾಕಿದೀವಿ ಮೊನ್ನೆ.
ಹ್ಞೂ.
ಈ ನೆಕ್ಸ್ಟ್ ಇಲ್ಲಿ ಫುಲ್ ನಿಮ್ಮ ಮೊನ್ನೆ ಬರ್ಬೇಕಿತ್ತು, ಫುಲ್ ಅವೇ ಬೆಳ್ಕೊಂಡಿದ್ದು ಇಲ್ಲಿ. ನಾನು ಅಂದ್ರೆ ಏನ್ ಗೊತ್ತಾ, ನೆಕ್ಸ್ಟ್ ಮಳೆಗಾಲ ಬಂದಾಗ ಮತ್ತೆ ಚಿಗುರ್ಕೊಂಡ್ಬಿಡ್ತವೆ ಫುಲ್, ಅದು ಅವೇ ಇದಾಗ್ಬಿಡ್ತವೆ.
ಹಾಂ. ಅಂದರೆ
ನಾನೇ ತುಂಬಾ ಟ್ರೈ ಮಾಡಿದೆ ಪಾಟಲ್ಲಿ ಇಟ್ಟು, ಮೀನ್ ಒಂದು ಇಷ್ಟು ದೊಡ್ಡ ಬೇರೆ ಆಗಲ್ಲ, ಆಗೋದೇ ಇಲ್ಲ.
ಬೆಳೆಯುತ್ತಾ ಅಂತ.
ಅಮ್ಮನ ಹತ್ರ ಕೇಳಿದೆ, ಆಗೋದೇ ಇಲ್ಲ ಅಂತ ಆಕ್ಚುಲಿ ಅದು. ಸೊ ಅದಕ್ಕೆ ನಮ್ಮ ನೇಚರ್ ನಮ್ಗೆ ತುಂಬಾ ಇದನ್ನ ಕೊಟ್ಬಿಟ್ಟಿದೆ, ಬಟ್ ನಾವು ಯೂಸ್ ಮಾಡ್ಕೋತಾ ಇಲ್ಲ ಅಷ್ಟೇ.
ಹಾಂ, ಅಂದರೆ ಎಷ್ಟೊಂದು ನಮಗೆ ಗೊತ್ತಿಲ್ಲ ಸಹ ಅದು.
ಹಾ, ಗೊತ್ತಿಲ್ಲ, ನಾಲೆಜ್ ಇಲ್ಲ ಆಕ್ಚುಲಿ.
ಹ್ಞೂ. ಬಾ, ಇಲ್ಲಿ ಸೆಕೆಗೆ ಎಂತ ಬೊಟ್ಟು ನಿಂದ್ರಲ್ಲ, ಎಂಥದ್ದು ನಿಂದ್ರಲ್ಲ.
ಯಾಕೆ ಇಷ್ಟೆಲ್ಲ ಬೈತಾ ಇದ್ರ?
ಹ್ಞೂ ಸರಿ. ಅಲ್ಲ, ಈ ಸೆಕೆ ಅಲ್ವಾ?
ಇದಕ್ಕೆ ಆಕ್ಚುಲಿ ಇದು ಮರ ಏನ್ ಗೊತ್ತಾ, ಈ ಮರ ಹೆಸರು ಬೋತಾರೆ.
ಇದಾ?
ಹಾ, ಬೋಗಿ ಅಂತ ಹೇಳಿದ್ರೆ ಒನ್ ಆಫ್ the toughest ಮರ ಅದು.
ಹಾಂ.
ಇದು ಇದಕ್ಕೆ ಏನಂತಾರೆ, ಇದಕ್ಕೆ ಯೂಸ್ ಮಾಡ್ತಾರೆ, ಏನಕ್ಕೆ ಅದು ಪೀಠೋಪಕರಣಗಳು, ಫರ್ನಿಚರ್ಸ್ಗೆಲ್ಲ ಯೂಸ್ ಮಾಡ್ತಾರೆ.
ಓ. ಹಾಂ ಹಾಂ.
ಮತ್ತೆ ಇಲ್ಲಿ ಜನರಿಗೆ ನಾರ್ಮಲ್ ಯೂಸ್ಗೆ ಎಲ್ಲದಕ್ಕೂ ಆಗುತ್ತೆ ಅದು. ಸೊಪ್ಪು ತುಂಬಾ
ಮಾಡ್ತಾರಾ? ಯೂಸ್ ಮಾಡ್ತಾರಾ? ಅಂದರೆ ನಾರ್ಮಲ್.
ಸೊಪ್ಪು ಮೊನ್ನೆ ನಾವು ತೋಟಕ್ಕೆಲ್ಲ ಇದು ಸೊಪ್ಪು ಕಡಿಯೋದು, ಯಾಕಂದ್ರೆ ಸೊಪ್ಪು ಸಿಕ್ಕಾಪಟ್ಟೆ ಜಾಸ್ತಿ, ಚಿಕ್ಕ ಚಿಕ್ಕ ಎಲೆ ಆದ್ರೂ ಜಾಸ್ತಿ ಇರುತ್ತೆ.
ಹಾಂ.
ಯೂಶಲಿ ಎಲ್ಲದಕ್ಕೂ ನಾವು ಗೊಬ್ಬರಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ನಾವು.
ಓ.
ತುಂಬಾ ಒಳ್ಳೆ ಆಗುತ್ತೆ, ಮಲ್ಟಿ ಯೂಸ್ ಅಂತಾರಲ್ಲ ಆ ಥರ.
ಹ್ಞೂ. ಒಂದಿದ್ದು ಬಿಟ್ರೆ ಸಾಕು.
ಇದು ನಮ್ಮ ಬಾರ್ಡರ್,
ಈಗ ಇಷ್ಟುವರೆಗೆನಾ ಇರೋದು?
ಇಲ್ಲಿ ಬಾರ್ಡರ್ ಅಂತ ಇದು ಎಲ್ಲ ಮೇಲಿದೆ ಇನ್ನು.
ಹ್ಞೂ. ಬಟ್ ಈ ಸೈಡಲ್ಲಿ ಇದು ಬಾರ್ಡ್ರ್.
ಇದು ಬಾರ್ಡರ್ ಇವಾಗ ಸಿಮೆಂಟ್ ಕಾಂಕ್ರೀಟ್ ರೋಡ್ ಹಾಕೊಡ್ತಾರೆ.
<laughs> ಮಾಡಿಸಿ ಮಾರ್ರೆ ಎಂಥದೋ ಒಂದು.
ಹಾ, ಇದೊಂದು ಮರದ ಬಗ್ಗೆ ಹೇಳಬೇಕು ಸ್ಪೆಷಲ್.
ಯಾವುದು ಮಾರ್ರೆ ಅದು?
ಈ ಮರ,
ಎಂಥ ಮರ ಅದು?
ಮರ ನೋಡ್ಕೊಳ್ಳಿ ಫೋಟೋ ಜಸ್ಟ್. ಈ ಮರ ಏನ್ ಗೊತ್ತಾ, ಹತ್ತಿ ಮರ ಕೇಳಿದ್ರೆ ಹತ್ತಿ, ಅದೇ ಹತ್ತಿ, ಹತ್ತಿ ಅಲ್ಲ ಹತ್ತಿ ಹ ಅಲ್ಲ.
ಏನಿದು? ಹ್ಞೂ. ಹಾಂ, ಹತ್ತಿ. ಹತ್ತಿ. ಹತ್ತಿ.
ಮಿಡ್ ನೈಟ್ ಇದ್ರಲ್ಲಿ ದೇವತೆಗಳು ಬಂದು ಅಂದ್ರೆ ಈ ವೃಕ್ಷದಲ್ಲಿ ದೇವತೆಗಳು ಇರ್ತಾರೆ ಎಲ್ಲ, I mean ಇಂದ್ರಾದಿಗ ದೇವತೆಗಳು.
ಹಾಂ.
ಸೊ ರಾತ್ರಿ ಇದ್ರದ್ದು ಹೂ ಅರಳೋದಂತೆ, ಸೇಮ್ ಲೈಕ್ ಆ ಥರನೇ.
ಹಾಂ. ಬ್ರಹ್ಮಕಮಲ.
ಸೊ ಯಾರು ಇವತ್ತು ನನಗೂ ಗೊತ್ತಿಲ್ಲ, ನಾನು ನೋಡೋಕೆ ಹೋಗಿಲ್ಲ, ಎಕ್ಸ್ಪ್ಲೋರ್ ಮಾಡಿಲ್ಲ, ಬಟ್ ಕೇಳಿದ್ದು. ಬಟ್ ಇದರಲ್ಲಿ ಮರದ ತೊಟ್ಟು, ಮರದ ಎಲೆ, ಮರದ ಹಣ್ಣು, ಮರದ ಬೇರಿಂದ ಬರೋ ನೀರು, ಪ್ರತಿಯೊಂದು is ಆಯುರ್ವೇದಿಕಲಿ is proved.
ಹಾಂ. ಹಾಂ. ಅಂದ್ರೆ ಒಟ್ಟು ಎಲ್ಲ ಔಷಧೀಯ ಗುಣ ಇರೋದು.
Total health ಎಲ್ಲ ಔಷಧೀಯ ಗುಣಗಳು. ಸೊ ಮೇ ಬಿ ಅದಕ್ಕೆ ಅದನ್ನ ದೇವವೃಕ್ಷ ಅಂತ ಕರೆದಿರಬಹುದು ಮೇ ಬಿ.
ಹಾಂ.
ಕೆಲವರು ಏನು ಮಾಡ್ತಾರೆ, ಇದು ಬಾಯಲ್ಲಿ ಹುಣ್ಣಾಗುತ್ತೆ ಗೊತ್ತಾ, ಒಳಗೆಲ್ಲ ಒಂಥರ ಹೀಟಿದೆ ಅಲ್ಸರ್ ಥರ ಆಗುತ್ತಲ್ಲ, ತುಂಬ ಟ್ರೀಟ್ಮೆಂಟ್ ಮಾಡಿತ್ತು, ಆಗಲ್ಲ ಅಂತ ಹೇಳಿದ್ರೆ ಆ್ಯಕ್ಚುಲಿ ಇದ್ರ ಎಲೆ ಇದೆಯಲ್ಲ, ಒಂದು ಮುಷ್ಟಿ, ಒಂದು ಫುಲ್ ಒಂದು ಮುಷ್ಟಿ ಆಗೋಷ್ಟು ಎಲೆನ ತಗೊಂಡೋಗು, ಅಗಿ ಖಾಲಿ ಹೊಟ್ಟೆಗೆ ತೊಳ್ಕೊಂಡು ಅಗಿಬೇಕು, ಅದು ಅಗ್ದು ರಸನ ನುಂಗ್ಬೇಕು.
ಅಲ್ಸರ್ ಥರ. ಹಾಂ. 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 ಕುಡಿಬೇಕು. ಹಾಂ.
ಒಂದು 2 to 3 time ಮಾಡಿದ ತಕ್ಷಣ ಯೂಶಲಿ ಆ ಅಲ್ಸರ್ ಮತ್ತೆ ಆಗೋದೇ ಇಲ್ಲ ಪರ್ಮನೆಂಟ್ಲಿ.
ಯಪ್ಪ, ಅಷ್ಟೆಲ್ಲ ಆಯ್ತಾ?
ಒಂದು ಹಾಂ ತುಂಬ ಇದೆ. ಇನ್ನೊಂದು ಹತ್ತಿ ಹಣ್ಣು ಕೂಡ ತಿಂತಾರೆ.
ಹಾಂ, ಅದೇ. ಅಯ್ಯೋ, ಒಂದು ನಿಮಿಷ.
ಝೂಮ್ ಮಾಡೋಕ್ಕಾಗತ್ತಾ?
ಎಸ್, ಅದೊಂದೇ ಇರೋದು.
ಹ್ಞೂ ಓಕೆ. ಸೊ ಇದು ಯೂಶಲಿ ನಾನು ನೋಡೋ ಹೂವು ಬಿಡೋದು ನಾವು ನೋಡಿಲ್ಲ, ಸುಮ್ಮನೆ ಯಾಕೆ ಹೇಳಿ.
ಹಾಂ. <laughs>
ಮತ್ತು ಇದ್ರದ್ದು ಏರ್ ತುಂಬ
ಪ್ಯೂರ್ ಅಂದ.
AQ ಏನು ಅಂತಾರಲ್ಲ ಅದು ಪ್ಯೂರಿಫಿಕೇಶನ್, I mean ಇದ್ರದ್ದು.
ಹಾಂ.
ಸೊ ಬೆಸ್ಟ್ ಒನ್ ಇದಕ್ಕೆ ಹತ್ತಿ ಮರ ಅಂತಾರೆ.
ಓಕೆ. ಇನ್ನು ಎಷ್ಟು ಕಾಡಿನೊಳಗಡೆ ಕರ್ಕೊಂಡು ಹೋಗ್ತಿರೋದು.
ಹಾಂ, ನಾನು ಕೇಳಿದ್ರೆ ಕಾಸನ್ ಮರ ಇದಲ್ಲ, ಅಲ್ಲ ಅಲ್ಲ ಅದಲ್ಲ, ಅದು ಮುಳ್ಳಿತ್ತಾರಲ್ಲಿ.
ಅಬ್ಬಾ, ಇಲ್ಲಿ ಸೆಕೆಗೆ ಮುಖ ತೊಳೆಯೋದೇ ಬೇಡ ಅಲ್ವಾ?
ಹಾಂ ಅಕ್ಕ, ಆವಾಗ ಹೇಳಿದ್ದಲ್ಲ ಅದು ಅಂಟಿನಕಾಯಿ ಥರ ಆಗುತ್ತೆ ಅಂತ ಕಾಸನ್ ಅಂತ ಹೇಳಿ, ಬಾಂಬ್ ಅದು ಆ ಥರದ್ದು ಅಂದರೆ ಅದಕ್ಕೆ ಯೂಸ್ ಮಾಡೋದು ಇದೆ ಮರದ ಆ್ಯಕ್ಚುಲಿ.
ಫುಲ್ ಬೆವರಿಂದ. ಬಾಂಬ ಹಾಕಕ್ಕೆ ಕಾರ್ ಎಂತಕ್ಕೆ ಸೌಂಡ್?
ಇಲ್ಲ ನೋಡಿ, ಫುಲ್ ಮುಳ್ಳು ಇದೆ ಅದು, ಫುಲ್ಲು ಮುಳ್ಳು ಆ್ಯಕ್ಚುಲಿ ಇದು, ಫುಲ್ಲು ಫುಲ್ಲು ಮುಳ್ಳು ನೋಡಿ ಇದರಲ್ಲಿ,
ಓಕೆ. ಹ್ಞೂ.
ಫುಲ್ಲು ಮುಳ್ಳು ಇದರಲ್ಲಿ.
ಹಾಂ, ಇದು ಬಿಟ್ಟಿಲ್ವಾ ಕಾಯಿ?
ಅಂದರೆ ಮೈ ತುಂಬ ಇಲ್ಲ, ಅದು ದೊಡ್ಡದಾಗಬೇಕಾಕ ಫುಲ್ಲು, ಇಷ್ಟು ದೊಡ್ಡದಾಗಬೇಕು. ತುಂಬ ತೆಗೆದಿದ್ರು.
ಎಲ್ಲಿದೆ? ಇದಾ? ಇದು ಅಕೇಶಿಯದಾ?
ಹಾಂ, ಇದೆಲ್ಲ ಅಕೇಶಿಯ, ಇದು ಅಕೇಶಿಯಾ ಮ್ಯಾಗ್ಝಿನ್ ಅಂತ ಇನ್ನೊಂದು ಕರೀತಾರೆ.
ಓಕೆ. ಹಾಂ.
ಇದು ಎಷ್ಟು ಆ್ಯಕ್ಚುಲಿ ಇದು ಇಟ್ಕೋಬಾರ ಆ್ಯಕ್ಚುಲಿ. ಅಂದರೆ ಮರ, ದೊಡ್ಡ ಮರ ಇದ್ರೆ ಸೈಜ್ ಮಾಡ್ಬೋದು, I mean furniture use ಮಾಡ್ಬೋದು ಅಂತಾರೆ.
ಯಾಕೆ? ಹಾಂ. ಹಾಂ.
ಬಟ್ ಆ್ಯಕ್ಚುಲಿ ಏನು ಕೇಳಿದ್ರೆ ಈ ಗಿಡಗಳಿದ್ದಷ್ಟು ನೀರನ್ನ ಅದೇ ಹಿಡ್ಕೊಂತೆ ನೆಲದ್ದು, I mean ಅಂತರ್ಜಲ ಇದೆಯಲ್ಲ.
ಹಾಂ.
ಮತ್ತೆ ಅವು ಒಂದಿದ್ರೆ ಇಲ್ಲಿ ಒಂದು ಮರ ಆಯಿತು, ಅಲ್ಲೇ ಅದ್ರ ಸುತ್ತಮುತ್ತ 50 ಮರ ಆಗ್ತವೆ ಆ್ಯಕ್ಚುಲಿ.
ಹಾಂ.
ಜೂಲಿ
ಇಲ್ಲೇ ಎಷ್ಟಿದೆ ನೋಡಿ.
ಹಾಂ ಹೌದು, ಯೂಶಲಿ ಅದು ಅದ್ರ ಗುಣ ಹೆಂಗೆ ಇವಾಗ ಅದು ಮುಂದ್ಗಡೆ ಆ ಕಡೆ ಇದೆಯಲ್ಲ ಫುಲ್ಲು ಮಣ್ಣು ತೆಗ್ದಾರಲ್ಲ ಈಗ ಮೊದಲು ಅದು ಅಕೇಶಿಯಾ ಪ್ಲಾಟ್, ಅದು ಹೆಸರೇ ಅಕೇಶಿಯಾ ಪ್ಲಾಟ್ ಅಂತ, ಅದು ಫುಲ್ ಅವೇ ಇದ್ದಿದ್ದು.
ಹಾಂ. ಹಾಂ ಹಾಂ, ಅಲ್ಲಿ. ಓ,
ಸೊ ಯೂಶಲಿ ಎಲ್ಲರೂ ತೆಗಿತಾರೆ ಇವತ್ತು, ಒಂದು ಯಾವ್ದು ಜೀವಂತ ಬಿಡಲ್ಲ, ಜೀವಂತ ಬಿಟ್ಟರೆ ಆಗೋದು ಇಲ್ಲ ಆ್ಯಕ್ಚುಲಿ, ತುಂಬ ತುಂಬ ಅವೇ ಬೆಳ್ಕೊಂಡ್ಬಿಡ್ತದೆ.
ಅದೇ ಅದೇ. ಮತ್ತೆ ಜೂಲಿ, ನೀನು ಎಂತದಕ್ಕ ಬಂದಿರೋದು? Hello miss Julie, side please.
ಇದ್ರದ್ದು ಝೂಮ್ ಮಾಡೋಕ್ಕಾಗಿ ಹೂವಿದು ಸುಮ್ಮನೆ ಸುಮ್ಮನೆ ಝೂಮ್ ಮಾಡಿ, ಹಿಂಗೆ ಆ ಕಡೆ ತೆಗಿತಿ, ಈ ಕಡೆ ತೆಗಿತೀಯ, ಹಾಂ
ಯಾವುದದು? ಆ ಕಡೆನೇ ಬರಬೇಕಿತ್ತು.
ಸುಮ್ಮನೆ ಝೂಮ್ ಮಾಡಿ, ಕಟ್ ಕಟ್ ಮಾಡ್ತಿಲ್ಲ ಆಮೇಲೆ ಇದು.
ಹಾಂ.
ವಾ,
ಎಂತ ಹೂವಿದು?
ಅದು ಕಾಟು, I mean like ಕಾಡಲ್ಲಿ ಬೆಳೆಯೋದು, ನಾರ್ಮಲ್ ಕಾಡು.
ಅದೇ ಇದೆ.
ಹಾಂ.
ಓ, ಪರ್ಪಲ್ ಪರ್ಪಲ್ ಎಲ್ಲ.
ಹಾಂ, ಪರ್ಪಲ್ ಕಲರ್. ಇದು ಕ್ಯಾಶು ನಟ್ ಮರ.
ಇದು?
ಇವೆಲ್ಲ ಹೌದು. ಕೆಲವು ಹೂ ಬಿಡ್ತಿರೋದಷ್ಟೇ, ಕೆಲವು ಹಣ್ಣು.
ನೀವೆಲ್ಲ ಇಲ್ಲಿ ಇದು ಮಾಡಿದ್ಮೇಲೆ ಹೆಂಗೆ ಇಲ್ಲಿದೆಲ್ಲ ಹೆಂಗೆ ಬಿಡಿಸ್ತೀರಾ?
ಇದು ಕೆಳಗೆ ಬೀಳುತ್ತಲ್ಲ ಅದು.
ಹಾಂ.
ಮೇಲೆ ಹಾಕೋದು. ಆಕ್ಚುಲಿ ಕ್ಲೀನ್ ಮಾಡಿಸ್ಬೇಕಿತ್ತು ಇಷ್ಟರೊಳಗೆ.
ಅಂದರೆ ಬೀಳೋವರೆಗೂ ವೇಟ್ ಮಾಡಬೇಕಾ? ಅದನ್ನ ಹಾಗೆ ಕಿತ್ತಾಗ ಬರಲ್ವಾ?
ಇವಾಗ ಬರುತ್ತೆ. ಕೊಕ್ಕೆ ತಗೊಂಡು ನಾವು ಕೊಕ್ಕೆ ಮಾಡ್ಕೊಂಡಲ್ಲ, ಹಂಗೆ ಇರ್ತಾರೆ ಆಕ್ಚುಲಿ.
ಹಾಂ. ಅದೇ ಯೂಶಲಿ ಎಷ್ಟು ತಿಂಗಳ, ವರ್ಷನ?
ಯಾವುದು?
ಹೆಂಗೆ ಇದು?
ಇದು ಸೀಸನಾ?
ಹಾಂ.
ವರ್ಷಕ್ಕೊಂದ್ಸಲ.
ಅಷ್ಟೇ.
Usually January to April, May until ಜೂನ್ವರೆಗೂ usually ಆಗುತ್ತೆ.
ಹಾಂ.
ಜೂನ್ವರೆಗೂ ಫುಲ್. ಹೆಂಗೆ ಕೇಳಿದ್ರೆ ಒಂದ್ಸಲ ಹೈಬ್ರಿಡ್ ಆದ್ರೆ ಬೇಗ ದೊಡ್ಡ ದೊಡ್ಡ ಬೀಜ ಇರುತ್ತೆ. ಈ ಊರ್ ಗಿಡ, ನಾಟಿ ಗಿಡಗಳಾದ್ರೆ ಹೆಂಗೆ ಕೇಳಿದ್ರೆ ಸಣ್ಣ ಸಣ್ಣ ಬೀಜ. ಬಟ್ ಏನ್ ಕೇಳಿದ್ರೆ ಊರ್ ಗಿಡಗಳು ಹೆಚ್ಚು ಯೂಶಲಿ ಒಂದು 30-40 ವರ್ಷ ಇದ್ದವು ಇರ್ತವೆ.
ಅಷ್ಟೊಂದು?
ಇರ್ತವೆ, ಇರ್ತವೆ, ಖಂಡಿತ ಇರ್ತವೆ. ಬಟ್ ಈ ಹೈಬ್ರಿಡ್ ಅಲ್ಲಿ ಹೆಂಗೆ ಕೇಳಿದ್ರೆ ಕಾಯಿಲೆ ಬಂದ್ರೆ ನಾಳೆನೇ ಹೋದ್ರು ಹೋದು.
ಅಯ್ಯಯ್ಯೋ.
ಬಟ್ ಬೀಜ ಆದ್ರೆ ಅವು ಒಂದು ಮರದಲ್ಲಿ 15 ಕೆಜಿ, 20 ಕೆಜಿ ಆಗೋದೆಲ್ಲ ಇದಾವೆ ಆಕ್ಚುಲಿ.
ಬಟ್ ಹೈಬ್ರಿಡ್ ಅಲ್ಲ.
ಹೈಬ್ರಿಡ್ ಅದೇನು ಮಾಡೋಕ್ಕಲ್ಲ. ಬಟ್ ಅಂದ್ರೆ ವರ್ತ್ ವರ್ತ್ ಇರ್ತಾರೆ.
ಅಲ್ಲ. ಎಕಾನಮಿ.
ಕೆಳಗೆಲ್ಲ ಸಿಗಲ್ಲ ಹೂವು ಆಕ್ಚುಲಿ, ಮೇಲ್ಗಡೆ ಒಂದು.
ಇದು ಮಾಡು, ಇದು ಚೆನ್ನಾಗಿದೆ. ಇದು ಹಿಂಗೆ ಇಲ್ಲಿದೆ, ಇಲ್ಲಿ ಝೂಮ್ ಮಾಡಿದ್ದೀನಲ್ಲ, ಅದು ಬೇರೆ ಕಡೆ ಕಾಣಿಸ್ತಿದೆ. ಹಾಂ, ಇಲ್ಲಿದೆ, ಇಲ್ಲಿ.
ವಾ, ಅಲ್ಲಿ ಒಂದು ಫೋಟೋ ತೆಕ್ಕೋದ್ನ? ಇಲ್ಲ, ಝೂಮ್ ಇದಾಗಿತ್ತು. ಝೂಮ್ ಜಾಸ್ತಿ ಇದೆ ಅನ್ಸುತ್ತಲ್ಲ?
ಬಾ ಮಾರ್ರೆ.
ಅಲ್ಲೊಂದು ಫೋಟೋ ತಕ್ಕೊಳ್ತೀನಿ.
ಎಂತ ಚಂದ ಇತ್ತು ಮಾರ್ರೆ ಇದು, ಅಲ್ದಾ?
ಅದು ಹೆಂಗಿರುತ್ತೆ ಹೂವು, ಆಮೇಲೆ ಹೆಂಗೆ ಹಣ್ಣಾಗುತ್ತೆ ನೋಡಿ ಅದು.
ಓ, ಇದು ಇದ್ರದ್ದೇ, ಇದು ಕ್ಯಾಶುದು.
ಹೌದು, ಅದೇ ಹೇಳಿದ್ದು ನಾನು.
ಹೌದಾ?
ಆಯ್ತಾ? ಅದು ಹಂಗೆ ಬರುತ್ತೆ ಅದು. ಹಲೋ, ಬಾರ್ಡರ್ ಹಂಗೆ ಬಾರ್ಡರ್ ಬರುತ್ತೆ, ಇಲ್ಲಿವರೆಗೆ ಇರುತ್ತೆ.
ಈಗ ಇಲ್ಲಿಂದ ಇಲ್ಲೆಲ್ಲ ಕ್ಯಾಶು ಬಿಟ್ಟಿದೆ ಅಲ್ವಾ?
ಹಣ್ಣಾಗಿಲ್ಲ ಇನ್ನು. ಕೋತಿ, ಕೋತಿ, ಕೋತಿನ ಬುಕ್ಕನ ಬುಕ್ಕ ಇರಬೇಕು.
ಬುಕ್ಕ ಅಂದರೆ?
ಬುಕ್ಕ ಅಂದ್ರೆ ಕೋತಿ ತಾನೆ, ಬಟ್ ಬಿಳಿ ಮುಸುಳು, ಮುಖ ಎಲ್ಲ ವಾ, ಹಣ್ಣು ಇಲ್ಲಿ ನೋಡಿ.
ಹಾಂ, ಓಹೋ.
ನಿಮಿಷ, ನೆಸ್ತಿದ್ದಾರೆ.
ಇಲ್ಲಿ ಬಾ ಮಾರ್ರೆ, ಫೋಕಸ್. ಚಂದ ಇದ್ದಿದ್ದಲ್ಲ. ಇದೆಲ್ಲ ಎಂತ ರೆಡ್ ರೆಡ್ ಆಗಿರೋದು?
ಯಾವುದು?
ಇದೆಲ್ಲ.
ಅದ್ರಲ್ಲಿ ಕೆಲವು ಹೂವು ಇದಾಗಿರೋದು.
ಹಾಂ.
ಕರೆಕ್ಟ್ ಆಗಿರೋದು.
ಇದರೆಲ್ಲ ಇದು ಗ್ರೀನಿಂದ ರೆಡ್ಡು.
ಅದು ಏನು ಫಾರ್ಮ್ ಚೇಂಜ್ ಆಗುತ್ತೆ ಆಕ್ಚುಲಿ.
ಹೌದಾ?
ಫಸ್ಟು ಬೀಜ ದೊಡ್ಡದಿರುತ್ತೆ, ಹಣ್ಣು ಚಿಕ್ಕದಿರುತ್ತೆ. ಆಮೇಲೆ ಹಣ್ಣು ದೊಡ್ಡದಾಗುತ್ತೆ, ಬೀಜ ಚಿಕ್ಕದಿರುತ್ತೆ.
ವಿಚಿತ್ರ.
ವಿಚಿತ್ರ, ಬರೇ ವಿಚಿತ್ರ. ಇದು ಆಕ್ಚುಲಿ ಬಾರ್ಡರ್, ಬಾರ್ಡರ್.
ಇಲ್ಲಿಂದ ದಾರಿ ಉಂಟಾ?
ಇಲ್ಲ. ನಾರ್ಮಲಿ ಶಿವಕ್ಕ ಮನೆ ಡೌನ್ ಇದೆ, ನಾವು ಹೈಟ್ ಆಗಿದ್ದೀವಿ ಈಗ.
ಹಾಂ, ಅದೇ.
ಇಲ್ಲಿ ತೋರುತ್ತೆ.
ಅಲ್ಲಿ ವೈಟ್ ಬರುತ್ತಲ್ಲ.
ಬಟ್ ಇದು ದಾರಿ ಇಲ್ಲ ಅಲ್ಲ. ಎಷ್ಟು ಚಂದ ಬಿಟ್ಟಿದೆ ಮಾರ್ರೆ.
ಹೌದು.
ಕ್ಯಾಶೂಸ್ ಎಲ್ಲ.
ಒಂದು ಎಲ್ಲ ದೇವರಿಗೂ ಇಷ್ಟ ಇದೆ ಆ್ಯಕ್ಚುಲಿ.
ಹಾಗೆಯಾ?
ಹಾಂ, ಹಾಗಂತ ಮನೆ ನಟ್ರೆ ಬದುಕೋದಷ್ಟು ಕಷ್ಟ. ಅವಾಗೇ ಹುಟ್ಟು ಬೆಳಿಬೇಕು, ಹುಟ್ಟಬೇಕು. ಬೇಕಾದ್ರೆ ಝೂಮ್ ಮಾಡಿದ್ನ ಇಲ್ಲಿಂದ ಈ ಕಡೆ ಝೂಮ್ ಮಾಡಿದ್ರೆ ಈಸಿ ಆಗುತ್ತೆ.
ಅದೇ ಮಾಡ್ತಿದ್ದೀನಿ, ಬಟ್ ಅದು ಔಟ್ ಆಫ್ ಕವರೇಜ್ ಏರಿಯಾಕ್ಕೆ ಹೋಗ್ತಿದೆ.
ಸರಿ. ಇವಾಗ?
ಹಾಂ ಹಾಂ ಅದು ಎಂತ ಹಣ್ಣು?
ಇದು ಹಣ್ಣು.
ಅದರದ್ದೇ ಹಣ್ಣಾ?
ಹಾಂ, ಅದ್ರ ಹಣ್ಣು. ತಿಂತೀರಾ?
ತಿನ್ನೋದಾ ಅದು?
ತಿನ್ನೋದು, ಹೌದು. ಸ್ವೀಟ್ ಅದು. ನಾವು ತಿಂತೀವಿ. ಒಂದು ನಿಮಿಷ. ಇವಾಗ ಹಣ್ಣು ತೋರ್ತಿದ್ಯಾ?
ಹಾಂ.
ಹಣ್ಣು ಝೂಮ್ ಮಾಡ್ತೀವಿ. ಒಂದು ನಿಮಿಷ ತೋರ್ತ ನೋಡಿ ಹಣ್ಣು.
ಹಾಂ, ಈಗ ತೋರಿಸಿ ಹಣ್ಣು.
ನಿಮಿಷ, ಹಾಂ.
ಅದು ಇನ್ನೊಂದು ಬ್ರೌನ್ ಆಗಿದೆ ಅಲ್ಲ?
ಅದು ಡಾರ್ಕ್ ಆಗಿರುತ್ತೆ ಅಷ್ಟೇ ಅದು.
ಕಿತ್ಕೊಳ್ಳಿ ನೋಡುವ, ತಿನ್ನೋದೇ.
ತಿಂತದೆ, ನಾ ತಿಂತೇವಪ್ಪ.
ಎಂತ?
ಅವಾಗ ಸ್ಕೂಲಿಂದ ಬರೋಕೆ ಇದೇ ಕೆಲಸ ನಮ್ದು ಎಲ್ಲ.
ಹಾಂ, ಓಲ್ಗ ಊದಿಸ್ತಿದ್ದೀವಿ ನಿಮ್ಮದು. ಇರಿ, ಕೈಯೆಲ್ಲ ಇಟ್ಕೊಳ್ಳಿ ಒಂದು ನಿಮಿಷ. ಎಂತ ಸ್ವೀಟ್ ಇರ್ತದ?
ಇನ್ನು ಎಂತ ಇಲ್ಲ, ನೇಚರ್ ಆಗಿ ವಾಶ ಆಗಿರುತ್ತೆ ಬಿಡು.
ಹ್ಞೂ. ಅಯ್ಯೋ, ಅಲ್ಲಿ ನೋಡಿ ಒಂದು ವೇಸ್ಟ್ ಫೆಲೋ ಹೋಯ್ತು.
ಸಿಕ್ಕಿಲ್ಲ, ಕವರೇಜ್ ಕವರಿಂಗ್ ಸಿಕ್ಕಿಲ್ಲ, ಕವರೇಜ್.
ಫ್ರೇಮಿಂದ ಹೊರಗೆ ಹೋಗ್ಬಿಡ್ತು. ಏ, ಚಂದ ಇತ್ತು ಮಾರ್ರೆ ಹಣ್ಣು. ಹ್ಞೂ. ಹಾರುವ ಸಮಯ, ಹಾರ್ಬಿಡಿ ಹಾರ್ಬಿಡಿ ಹಾರ್ಬಿಡಿ.
ಆರ್ಬಿಡಿ.
ಅಲ್ಲ, ಆ ಕಡೆ ಹೋಗುದಲ್ಲ.
ಹ್ಞೂ, ಓಕೆ, ಇಲ್ಲಿಂದ.
ಹ್ಞೂ, ಅದೇ.
ಆ ನುಗ್ಗೆ ಒಂದು ಫೋಕಸ್ ಮಾಡಿ, ನುಗ್ಗೆ ಗಿಡ.
ಇರಿ, ನಾನು ಬೇಕಂತಿದ್ದೆ ಮನೆದು. ನೀವೆಂತ ಈ ಮನೆಗೆ ಕಾವಲುಗಾರನ?
<laughs> ಅದೇ ವಾಸಲ ಕೊಯ್ದೆಸೆ. ಈ ಸಲ ಬೇಗ ಆಯ್ತು ಕಣೆ.